ಯಾಕೆ ಪೆಲ್ಗಾಮ್ದು ಮಾತಾಡೋಣ ಬನ್ನಿ. ಪೆಲ್ಗಾಮ್ದು ಯಾಕೆ ಎಲ್ಲ ಮರ್ತು ಬಿಟ್ಟಿದ್ದೀರಿ? ವಾರ ಅವನು ಯಾರು ಟ್ರಂಪ ನಿಮಗೆ ಪ್ರೆಸಿಡೆಂಟ್, ಪ್ರೈಮ್ ಮಿನಿಸ್ಟ್ರು ನಮಗೆ ಕಾಮನ್ ಸೆನ್ಸು ಅಂತ ಹೇಳ್ತಾರಲ್ರಿ, ನಾಚಿಕೆ ಆಗಲ್ಲ? ಯಾರು ಪ್ರತಿಪಾದಿಸಿದ್ದೀರಾ? 130 ಕೋಟಿ ಜನರಿಗೆ ಒಬ್ಬ ಟ್ರಂಪು ಪಾಕಿಸ್ತಾನ ಇಂಡಿಯಾ ಇಬ್ರಿಗೂ ಕಾಮನ್ ಸೆನ್ಸ್ ಇದೆ, ಕಾಮನ್ ಸೆನ್ಸಿಂದ ನಿಲ್ಲಿಸಿದ್ದಾರೆ ಅಂತಾರಲ್ಲ, ಯಾಕೆ ನಾವು ಹೇಳಿರಲಿಲ್ಲ ವಾರಿಗೆ ಹೋಗ್ರಿ ಅಂತ? ಇಂದಿರಾ ಗಾಂಧಿ ಪುಡಿ ಪುಡಿ ಮಾಡಿ ಬಿಸಾಕಿರಲಿಲ್ಲ. ಈ ಪ್ರಾಂತ್ಯದಲ್ಲಿ ಶಾಂತಿ ನೆಲೆಸ್ಬೇಕಂದ್ರೆ ಅನಿವಾರ್ಯವಾಗಿ ಟೆರರಿಸಮ್ ನಿಲ್ಲಿಸ್ಬೇಕು ಅಂದರೆ ಆ ಟೈಮಲ್ಲಿ ಏನೇನು ಮಾಡಬೇಕೋ ಮಾಡ್ಬೇಕು, ಮಾಡಿ ತೋರಿಸಿದ್ದಾರೆ. ಇವ್ರು ಮಾತಿದ್ರೆ ಪಾಕಿಸ್ತಾನ ತೋರಿಸ್ಬಿಡೋದು, ಏರೋಪ್ಲೇನ್ ತೋರಿಸೋದು, ಇಲ್ಲಿ ಬಂದ್ಬಿಟ್ಟು ಏನು ಕಾಮನ್ ಸೆನ್ಸ್ ಇಲ್ಲದೆ ಇರೋದು ಏನು ಪುಕ್ಷಟೆ ಸಿಕ್ಕಿದೀವಂತ ಟ್ರಂಪಿಗೆ? ನಾಚಿಕೆ ಆಗಲ್ಲ ಇವರಿಗೆ? ವಾರ್ ಮಾಡ್ರಿ ಅಂತ ಹೇಳಿದ್ವಿ ತಾನೇ, ಮಾಡಬೇಕಾಗಿತ್ತು ಅವಶ್ಯಕತೆ ಇದ್ದರೆ. ಇದ್ರ ಬಗ್ಗೆ ಚರ್ಚೆ ಮಾಡಲ್ಲ, ಎಲ್ಲ ಮುಗಿದೋಗ್ಬಿಡ್ತು ಈಗೆಲ್ಲ. ಕಾಶ್ಮೀರಲ್ಲೆಲ್ಲ ಹೆಣ್ಮಕ್ಳು ಏನು ಕಣ್ಣು ಒರೆಸಿದ್ರಲ್ಲ, ಆ ಹೆಸರು ಮಾತ್ರ ಉಪಯೋಗಿಸ್ಕೊಂಡ್ರೆ ಹೊರತು ಇನ್ನೆಲ್ಲದು ಬೀದಿ ಪಾಲು ಮಾಡಿಬಿಟ್ರು, ಹರಾಜು ಮಾಡಿಬಿಟ್ರು. ಆವಾಗ ಎಂಥದ್ದು ರೈತ ನಮ್ಮ ಸೈನಿಕರು ತೀರ್ಕೊಂಡೋದ್ರು, ಯಾವುದದು ಪುಲ್ವಾಮಾ, ಅದ್ರ ಲೆಕ್ಕ ಸಿಕ್ಕಿಲ್ಲ. ಅದಾದಮೇಲೆ ಸಿಗ್ತದೆ ನಿಮಗೆ. ಸರ್ಜಿಕಲ್ ಸ್ಟ್ರೈಕ್ ಫೋಟೋ ನೋಡಿರ ಯಾರ್ದಾರು ನೀವು? ಹಾಂ, ಮಿಸೈಲ್ ಹಾಕಿ ಹೊಡೆದ್ರಲ್ಲ, ಏನು ದಿನ ಹೊಡಿತಾನೆ ಇದ್ದಾರ? ಇದೆಲ್ಲ ಏನಂದರೆ ಈ ಟೀಕಾ ಟಿಪ್ಪಣಿ ಮಾಡೋದು ಭಾಳ ಈಸಿ, ಆದರೆ ಜನರ ಸೇವೆ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇದೆ. ಅದೇ ಬುಲ್ಡೆ ಬಿಡ್ಕೊಂಡು ಈ BJP ಐತಲ್ಲ, ಇಲ್ಲಿ ಚಲಾವು ಅಲ್ಲಿ ಚಲಾವು ರಿಪಬ್ಲಿಕ್ಕು ಇವೆಲ್ಲ ಇದಾವಲ್ಲ, ಅವೆಲ್ಲ ಆಟ ನಡೆಯಲ್ಲ ಬಿಡ್ರಿ, ನಮ್ಮ ಕೆಲಸ ನಾವು ಮಾಡ್ತೀವಿ. ಆಮೇಲೆ ನೀವು ಏನು ಮಾಡ್ಬೇಕು, ಇದನ್ನೆಲ್ಲ ನೀವು ವರ್ಷ ಎಲ್ಲ ಚೇಂಜ್ ಮಾಡಿರಿ, ಇನ್ನು ಸಾಕು. ಎಲ್ಲ ನಮ್ಮ 2 ವರ್ಷ ಆಯಿತು, ಎಲ್ಲರೂ ಖುಷಿಯಾಗಿದ್ದಾರೆ. ಗೃಹಲಕ್ಷ್ಮಿದು ಮಾತಾಡಿ, ಅಲ್ಲಿ ಯಾರಿಗಾರು ಸಿಕ್ಕಿಲ್ಲ ಅಂದರೆ ನಮ್ಗೆ ಕೇಳಿ, ಮನೆಗೆ ಹೋಗಿ ಕೊಟ್ಟು ಬರ್ತೀವಿ. ಯಾರೋ ಯುವ ನಿಧಿ ಬಂದಿಲ್ಲ ಅಂದರೆ ನಮಗೆ ಹೇಳ್ರಿ, ಬೈರಿ, ನಾವು ಮನೆಗೆ ಹೋಗಿ ಕೊಟ್ಟು ಬರ್ತೀವಿ. ಫ್ರೀ ಅಕ್ಕಿ ಹೊಟ್ಟೆ ಹಸಿದವರಿಗೆ ಕೊಡ್ತಾಯಿದ್ದೀವಿ 10 kg. ಮುಂಚೆ ಕೊಡಲಿಲ್ಲ, ಇವಾಗ ಗೋಡನ್ ಫುಲ್ ಆತಲ್ಲ, ಈ 22 ರೂಪಾಯಿ 50 ಪೈಸೆ ಕೊಡ್ತಾ ಇದ್ದಾರೆ. ಮುಂಚೆ ಹೊಟ್ಟೆ ಕಿಚ್ಚಿಗೆ ನಮ್ಮನ್ನು ಹಾಳು ಮಾಡಬೇಕು, ನಮ್ಮ ಕಾರ್ಯಕ್ರಮ ಹಾಳು ಮಾಡಬೇಕು ಅಂತೇಳಿ ಇದೇ BJPಯವರು ಕೊಡಲಿಲ್ಲ. ಅದ್ರ ಬಗ್ಗೆ ಚರ್ಚೆ ಮಾಡಿ, ನಾಚಿಕೆ ಆಗಲ್ಲ ಇವರಿಗೆ? ಇದ್ರ ಬಗ್ಗೆ ಚರ್ಚೆ ಮಾಡಿ, ಅದ್ರ ಬಗ್ಗೆ ಯಾಕೆ ಈಗ ಕೊಡ್ತಾ ಇದ್ದೀರಿ ಅಂತೇಳಿ. ಯಾಕೆಂದ್ರೆ ಅಲ್ಲಿ ಗೋಡಾನು ಇಲ್ಲಿ ತಿಂತಾ ಇದ್ದಾವೆ, ಈಗ ನಮ್ಮ ದುಡ್ಡಲ್ಲಿ ಅವರು ಬದುಕಬೇಕಲ್ಲ. ಆದರೂ ಕೂಡ ಸಿದ್ದರಾಮಯ್ಯವರು DBT ಮಾಡಿ 174 ರೂಪಾಯಿ ಅವ್ರವ್ರ ಅಕೌಂಟಿಗೆ ಯಾವನು ಕಮಿಷನ್ ತಿಂದೆ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ಮಾಡಿದ್ದಾರೆ. ಬಸ್ಗಳನ್ನು ಖರೀದಿ ಮಾಡಿ ಇವತ್ತು ಶಕ್ತಿ ಯೋಜನೆಯಲ್ಲಿ ಹೆಣ್ಮಕ್ಳಿಗೆ ಬಸ್ಸಲ್ಲಿ ಕೂರಿಸಿ ಫ್ರೀಯಾಗಿ ಓಡಾಡಿಸ್ತಾ ಇದ್ದೀವಿ. ಮಕ್ಕಳು 2ನೇ ಎಕ್ಸಾಮು 3ನೇ ಎಕ್ಸಾಮು ಪಾಸ್ ಆಗ್ತಾ ಇದ್ದಾರೆ. ಒಂದು ಮೊಟ್ಟೆ ಇರೋದನ್ನ 2 ಮೊಟ್ಟೆ ಮಾಡಿ 3 ಮೊಟ್ಟೆ ಮಾಡಿ ಬೆಳಗ್ಗೆ ಹಾಲು.